ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. 2025 ರವರೆಗೆ ಇವರಿಗೆ ರಾಹು ಕೃಪೆ, ಒಂದೇ ರಾತ್ರಿಯಲ್ಲಿ ಬದಲಾಗಲಿದೆ ಅದೃಷ್ಟ. ಜ್ಯೋತಿಷ್ಯದ ಪ್ರಕಾರ 2025 ರವರೆಗೆ ರಾಹು ಮೀನ ರಾಶಿಯಲ್ಲಿ ಸಂಚರಿಸಲಿದ್ದಾನೆ. ರಾಹುವಿನ ಶುಭ ಪ್ರಭಾವದಿಂದ ಯಾವ ರಾಶಿಯವರ ಧನ ಸಂಪತ್ತಿನಲ್ಲಿ ವೃದ್ಧಿಯಾಗಲಿದೆ ಎಂದು ತಿಳಿಯಿರಿ. ರಾಹು ಸಂಚಾರ 2024. ರಾಹು ರಹಸ್ಯ ಮತ್ತು ಸಾಹಸಕ್ಕೆ ಕಾರಣವಾದ ಗ್ರಹವಾಗಿದೆ. ಜಾತಕದಲ್ಲಿ ರಾಹು ಅಶುಭ ಸ್ಥಾನದಲ್ಲಿದ್ದರೆ ಬಹಳಷ್ಟು ಸಮಸ್ಯೆಗಳನ್ನು ಎದುರಿಸಬೇಕಾಗುತ್ತದೆ. ರಾಹು ಶುಭ ಸ್ಥಾನದಲ್ಲಿದ್ದರೆ ರಾಜರ ಜೀವನ ನಿಮ್ಮದಾಗುವುದು. 2024ರ ಅಕ್ಟೋಬರ್ 30 ರಂದು ರಾಹು ಮೀನೆಯನ್ನು ಪ್ರವೇಶಿಸಿದನು ಮತ್ತು 2025ರ ಮೇ 18 ರವರೆಗೆ ಅದೇ ರಾಶಿಯಲ್ಲಿ ಚಲಿಸಲಿದೆ. ರಾಹುವಿನ ಈ ಸಂಚಾರದಿಂದ 2025 ರವರೆಗೆ ಯಾವ ರಾಶಿಯವರು ಪ್ರಗತಿ, ಯಶಸ್ಸು ಮತ್ತು ಹಣ ಗಳಿಸುವರು ಎಂದು ಇಲ್ಲಿ ತಿಳಿಯೋಣ. ಅದಕ್ಕೂ ಮುಂಚೆ ನೀವು ಇನ್ನೂ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋಗೆ ಲೈಕ್ ಮಾಡಿ. ವಿಡಿಯೋ ಸ್ಕಿಪ್ ಮಾಡದೆ ಕೊನೆಯ ತನಕ ನೋಡಿ. 1. ವೃಷಭ ರಾಶಿ. ಮೀನ ರಾಶಿಯಲ್ಲಿ ರಾಹುವಿನ ಸಂಚಾರದಿಂದಾಗಿ ನೀವು ಭಾರಿ ಲಾಭವನ್ನು ಗಳಿಸುವಿರಿ. ಧನ ಲಾಭದ ಯೋಗವಿದೆ. ವ್ಯಾಪಾರದಿಂದ ಹೆಚ್ಚು ಲಾಭವನ್ನು ಪಡೆಯುವಿರಿ. ಪ್ರೀತಿಯ ಜೀವನದಲ್ಲಿ ಪ್ರೀತಿ ಹೆಚ್ಚಾಗಲಿದೆ. ಹಳೆಯ ಆಸ್ತಿಯಿಂದ ಲಾಭವಾಗಲಿದೆ. ಹಣ ಗಳಿಸಲು ಹೊಸ ಮಾರ್ಗಗಳು ಗೋಚರಿಸುವುದು. ಕುಟುಂಬ ಜೀವನ ಸಂತೋಷದಿಂದಿರುವುದು. ವೃತ್ತಿ ಜೀವನದಲ್ಲಿ ಉತ್ತಮ ಅವಕಾಶಗಳು ಲಭಿಸುವುದು. ಹಣದ ಸಮಸ್ಯೆಗಳು ದೂರವಾಗುವುದು. 2. ಸಿಂಹ ರಾಶಿ. ರಾಹು ಸಂಚಾರದಿಂದ ಸಿಂಹ ರಾಶಿಯವರಿಗೆ ಶುಭವಾಗಲಿದೆ. ಎಲ್ಲಾ ಕೆಲಸಗಳಲ್ಲಿ ಅದೃಷ್ಟ ನಿಮ್ಮ ಕೈ ಹಿಡಿಯುವುದು. ನಿಮ್ಮ ಆರ್ಥಿಕ ಸ್ಥಿತಿ ಬಲಗೊಳ್ಳುವುದು. ಕೆಲಸ ಹುಡುಕುತ್ತಿರುವವರಿಗೆ ಯಶಸ್ಸು ಲಭಿಸಲಿದೆ. ಆದಾಯದ ಹೆಚ್ಚಳಕ್ಕಾಗಿ ಹೊಸ ಮಾರ್ಗಗಳು ಗೋಚರಿಸುವುದು. ನಿಮ್ಮ ಧನ ಸಂಪತ್ತು ಹೆಚ್ಚಾಗಲಿದೆ. ರಾಹು ಸಂಚಾರದಿಂದ ನಿಮ್ಮ ಸಂಬಂಧಗಳು ಬಲಗೊಳ್ಳಲಿದೆ. ವೈವಾಹಿಕ ಜೀವನ ಸುಖಮಯವಾಗಿರುವುದು. 3. ವೃಶ್ಚಿಕ ರಾಶಿ. 2025 ರವರೆಗೆ ಮೀನ ರಾಶಿಯಲ್ಲಿ ರಾಹುವಿನ ಸಂಚಾರದಿಂದಾಗಿ ಶುಭ ಫಲಿತಾಂಶಗಳು ಲಭಿಸುವುದು. ಕೆಲಸ ಮತ್ತು ವ್ಯಾಪಾರದಲ್ಲಿ ಯಶಸ್ಸು ಗಳಿಸುವಿರಿ. ನಿಮ್ಮ ಇಷ್ಟಾರ್ಥಗಳು ಈಡೇರುವುದು. ಈ ಸಮಯದಲ್ಲಿ ಹೂಡಿಕೆಯಿಂದ ಉತ್ತಮ ಲಾಭವಾಗಲಿದೆ. ಆದರೆ ಸರಿಯಾಗಿ ಯೋಚಿಸದೆ ಆರ್ಥಿಕ ವಿಷಯಗಳಲ್ಲಿ ಯಾವುದೇ ನಿರ್ಧಾರವನ್ನು ತೆಗೆದುಕೊಳ್ಳಬೇಡಿ. ಹಣದ ವಿಷಯದಲ್ಲಿ ಎಚ್ಚರದಿಂದಿರಿ. ಮೇಲೆ ಹೇಳಿರುವ ರಾಶಿಯವರು ಮೀನ ರಾಶಿಯಲ್ಲಿ ರಾಹುವಿನ ಸಂಚಾರದ ಸಮಯದಲ್ಲಿ ಹೆಚ್ಚು ಲಾಭ, ಸಂಪತ್ತು ಮತ್ತು ಯಶಸ್ಸನ್ನು ಪಡೆಯುವರು. ನಿಮ್ಮ ರಾಶಿಯು ಈ ರಾಶಿಗಳಲ್ಲಿ ಒಂದಾಗಿದ್ದರೆ 2025 ರವರೆಗೆ ನೀವೇ ಅದೃಷ್ಟಶಾಲಿಗಳು. 4. ಮಕರ ರಾಶಿಯ ಮಾಸ ಭವಿಷ್ಯ. ಈಗ ನಿಮಗೆ ಭಾಗ್ಯೋದಯವಾಗುವ ಕಾಲ. ಇಷ್ಟು ವರ್ಷ ಅಂದರೆ 5-6 ವರ್ಷಗಳಿಂದ ಬಹಳ ಕಷ್ಟಪಟ್ಟಿದ್ದೀರಿ. ಮನೆ ಮಾರು ಕಳೆದುಕೊಂಡವರೂ ಇದ್ದಾರೆ, ನೌಕರಿ ಕಳೆದುಕೊಂಡವರು ಇದ್ದಾರೆ. ಮಾನಸಿಕ ಕಿರುಕುಳ, ಹಣಕಾಸಿನ ಅಡಚಣೆ ಅನುಭವಿಸಿ ಹೈರಾಣಾಗಿದ್ದೀರಿ.
ಈಗ ನಿಮಗೆ ಶುಭಕಾಲ ಬಂದಿದೆ. ಈಗಾಗಲೇ ಮೂರನೇ ಮನೆ ಪರಾಕ್ರಮ ಸ್ಥಾನದಲ್ಲಿ ರಾಹು ಇದ್ದು ನಿಮಗೆ ಸಾಕಷ್ಟು ಅನುಕೂಲ ಕೊಟ್ಟಿದ್ದಾನೆ. ಧೈರ್ಯ ಸಾಹಸಗಳನ್ನು ಕೊಟ್ಟಿದ್ದಾನೆ. ಧನಸಹಾಯವನ್ನೂ ಮಾಡಿದ್ದಾನೆ. ಆದರೆ ಗುರುಬಲ ಇರಲಿಲ್ಲ. ಈಗ ಗುರುವಾರ ಮೇ 1 ರಂದೇ ಐದನೇ ಮನೆಗೆ ಪ್ರವೇಶ ಮಾಡುವುದು ನಿಮಗೆ ಅನೇಕ ಭಾಗ್ಯಗಳನ್ನು ಸೂಚಿಸುತ್ತದೆ. ಸಾಡೆಸಾತಿ ಶನಿಯ ಪ್ರಭಾವ ಕೂಡ ಈಗ ಕ್ರಮೇಣ ಕಡಿಮೆಯಾಗಲಿದೆ. ಹೀಗಾಗಿ ಈಗ ನೀವು ಮುಟ್ಟಿದ್ದೆಲ್ಲ ಚಿನ್ನ ಎಂಬತ ಪರಿಸ್ಥಿತಿ. ನಿಮ್ಮ ಸಾಮರ್ಥ್ಯಕ್ಕೆ ತಕ್ಕಂತ ನೌಕರಿ ಸಿಗುವುದು, ಬಡ್ತಿ ಸಿಗುವುದು, ಅವಿವಾಹಿತರಿಗೆ ವಿವಾಹಯೋಗ, ಸಂತಾನ ಫಲ, ವಿದೇಶ ಪ್ರಯಾಣ, ವಿದ್ಯಾರ್ಥಿಗಳಿಗೆ ಉನ್ನತ ವ್ಯಾಸಂಗಕ್ಕೆ ಅನುಕೂಲ ಮೊದಲಾದ ಶುಭ ಸಂಗತಿಗಳು ನಡೆಯಲಿವೆ. ರಾಜಕೀಯ ವ್ಯಕ್ತಿಗಳಿಗೂ ಪದವಿ ಅಧಿಕಾರ ಸಿಗುವ ಸಂಭವ ಇದೆ. ರಾಹು ಮೂರನೇ ಮನೆಯಲ್ಲಿ ಹಾಗೂ ಗುರು ಐದನೇ ಮನೆಯಲ್ಲಿ ಇರುವುದು ನಿಮಗೆ ಡಬಲ್ ಧಮಾಕಾ ರೀತಿ ಶುಭಫಲಗಳನ್ನು ಕೊಡುತ್ತದೆ. ಹಣದ ಹರಿವು ಉತ್ತಮವಾಗುತ್ತದೆ. ಸಾಮಾಜಿಕ ಗೌರವ, ಸ್ಥಾನಮಾನ ಸಿಗುತ್ತದೆ. ಬಂಧು ಬಾಂಧವರಲ್ಲಿ ನಿಮ್ಮ ಬೆಲೆ ಹೆಚ್ಚುತ್ತದೆ. ಮನೆಯಲ್ಲಿ ಶುಭ ಕಾರ್ಯ ನಡೆಯುವ ಸೂಚನೆ ಇದೆ. ಎಲ್ಲೆಲ್ಲೂ ಸಂತೋಷವೇ ಎಂಬಂತೆ ನಿಮಗೆ ಈಗ ಸಕಲವೂ ಒಳ್ಳೆಯದಾಗುತ್ತದೆ. ಮನಸ್ಸಿಗೆ ಉತ್ಸಾಹ ಬರುತ್ತದೆ. 5. ಕುಂಭ ರಾಶಿಯ ಮಾಸ ಭವಿಷ್ಯ. ನಿಮಗೆ ಈಗ ಕೊಂಚ ಗಂಭೀರ ಕಾಲ. ರಾಜಕೀಯ ವ್ಯಕ್ತಿಗಳಿಗೆ ಪದವಿ ಅಧಿಕಾರ ಕಳೆದುಕೊಳ್ಳುವ ಸಮಯ. ನಿಮ್ಮ ಒಂದೊಂದು ನಡೆಯೂ ಎಚ್ಚರಿಕೆಯಿಂದ 10 ಸಲ ಯೋಚಿಸಿ ಇಡಬೇಕಾಗುತ್ತದೆ. ಹಿತಶತ್ರುಗಳು ಸುತ್ತಲೂ ಇದ್ದಾರೆ. ಈಗ ಗುರು ನಾಲ್ಕನೇ ಮನೆಗೆ ಪ್ರವೇಶವಾಗುತ್ತಾನೆ. ನಾಲ್ಕರ ಗುರು ಅಷ್ಟು ಶುಭಕಾರಕನಲ್ಲ. ಜೊತೆಗೆ ರಾಹು ಸಹ ಎರಡನೇ ಮನೆಯಲ್ಲಿ ಇದ್ದು ಕುಟುಂಬ ಸೌಖ್ಯಕ್ಕೆ ಧಕ್ಕೆ ತರುತ್ತಾನೆ. ಕುಟುಂಬದಲ್ಲಿ ನೆಮ್ಮದಿ ಕದಡುವಂತ ಪರಿಸ್ಥಿತಿಗಳು ಎದುರಾಗುತ್ತದೆ. ಕುಟುಂಬ ಸದಸ್ಯರಲ್ಲಿ ಮನಸ್ತಾಪ ಏರ್ಪಡಬಹುದು. ಹಣಕಾಸಿನ ಅಡಚಣೆ ತೀವ್ರವಾಗಿ ಕಾಡುತ್ತದೆ. ಯಾವ ಹೊಸ ಹೂಡಿಕೆಯಲ್ಲಿ ಹಣ ಹೂಡಬೇಡಿ. ಅಪರಿಚಿತ ಸ್ಥಳಗಳಲ್ಲಿ ನಿಲ್ಲಬೇಡಿ. ಅಪರಿಚಿತ ಜಾಗಗಳಲ್ಲಿ ಆಹಾರ ಸೇವಿಸಬೇಡಿ. ಆದಷ್ಟು ಮನೆದೇವರಿಗೆ ನಡೆದುಕೊಳ್ಳಿ. ಪ್ರಾಮಾಣಿಕರಾಗಿರಿ, ಸತ್ಯವಂತರಾಗಿರಿ. ಸತ್ಯ ಮತ್ತು ಪ್ರಾಮಾಣಿಕತೆಯೇ ನಿಮ್ಮನ್ನು ಕಾಪಾಡುತ್ತದೆ. ರಾಸಾಯನಿಕಗಳು, ಔಷಧಿಗಳು, ಕ್ರಿಮಿಕೀಟಗಳು ಇವುಗಳಿಂದ ಹಾನಿ ಇದೆ. ಕಾಸ್ಮೆಟಿಕ್ಸ್ ಉತ್ತಮ ಕಂಪನಿಯದ್ದೇ ಉಪಯೋಗಿಸಿ. ಮುಖಕ್ಕೆ ಹಾನಿಯಾಗುವ ಸಂಭವ ಇರುತ್ತದೆ. ಎಂಟನೇ ಮನೆಯಲ್ಲಿ ಕೇತು ಇರುವುದರಿಂದ ಚೂಪಾದ ವಸ್ತುಗಳಿಂದ ಗಾಯವಾಗಬಹುದು. ತೀವ್ರ ರಕ್ತಸ್ರಾವ ಆಗಬಹುದು. ಸಾಧುಸಂತರನ್ನು ಎದುರು ಹಾಕಿಕೊಳ್ಳಬೇಡಿ. ಅವರಿಗೆ ಆದಷ್ಟು ಸಹಾಯ ಮಾಡಿ. ಆದಷ್ಟು ಮೈಯೆಲ್ಲ ಎಚ್ಚರಿಕೆಯಿಂದ ನಿಮಗೆ ನೀವೇ ಕಣ್ಗಾವಲಾಗಿ ಇರಿ. 6. ತುಲಾ ರಾಶಿಯ ಮಾಸ ಭವಿಷ್ಯ. ನಿಮಗೆ ಈವರೆಗೂ ಇದ್ದ ಗುರುಬಲ ಈಗ ಕಡಿಮೆಯಾಗುತ್ತದೆ. ಆದರೆ ನಿಮಗೂ ವೃಷಭ ರಾಶಿಯವರಂತೆ ರಾಹುಬಲ ಇದೆ. ರಾಹುಬಲ ನಿಮಗೆ ಬಹಳಷ್ಟು ಉಪಕಾರಗಳನ್ನು ಮಾಡುತ್ತದೆ. ಮಾನಸಿಕ ಶಕ್ತಿ ಹೆಚ್ಚು ಮಾಡುತ್ತದೆ. ಶತ್ರುಗಳಿಂದ ನಿಮಗಾಗುವ ತೊಂದರೆಗಳನ್ನು ನಿವಾರಿಸುತ್ತದೆ. ಮುನ್ನುಗ್ಗುವ ಶಕ್ತಿ ಕೊಡುತ್ತದೆ. ಕುಟುಂಬದಲ್ಲಿ ನಿಮ್ಮ ಮೂಲಕವೂ ಸುಖಶಾಂತಿಗಳು ವೃದ್ಧಿಸುತ್ತದೆ. 12ನೇ ಮನೆಯಲ್ಲಿ ಕೇತು ಇರುವುದರಿಂದ ಕೊಂಚ ಆಧ್ಯಾತ್ಮದಲ್ಲಿ ಮನಸ್ಸು ಕೊಡುತ್ತೀರಿ. ಸಾಧು ಸಂತರ ಗುರುಗಳ ನಿಕಟಕ್ಕೆ ಬರುತ್ತೀರಿ. ಅಂತವರ ಸೇವೆ ಮಾಡುವ ಅವಕಾಶ ಇದೆ. ಸಾಧು ಸಂತರು ಗುರುಗಳು ನಿಮ್ಮನ್ನು ಪ್ರಭಾವಿಸುತ್ತಾರೆ.
ಹಣದ ಅಡಚಣೆ ಕಡಿಮೆಯಾಗಲಿದೆ. ಮಕ್ಕಳಿಂದ ಶುಭ ಸುದ್ದಿ ಇದೆ. ಮಕ್ಕಳಿಂದ ದೂರ ಇರುವ ಪರಿಸ್ಥಿತಿಯೂ ಬರಬಹುದು. ಅಂದರೆ ಮಕ್ಕಳು ಓದು, ನೌಕರಿಯ ಸಲುವಾಗಿ ದೂರದ ಊರಿಗೆ ಹೋಗುವುದು ಅಥವಾ ಹೆಣ್ಣುಮಕ್ಕಳಿದ್ದರೆ ಅಂಥವರಿಗೆ ವಿವಾಹವಾಗುವುದು ನಡೆಯುತ್ತದೆ. ಈ ತಿಂಗಳು 14ರವರೆಗೂ ಸೂರ್ಯ ಉಚ್ಚನಾಗಿದ್ದ ನಿಮ್ಮ ರಾಶಿಯನ್ನು ನೋಡುತ್ತಾನೆ. ಇದರಿಂದ ನಿಮಗೆ ಉಷ್ಣಕ್ಕೆ ಸಂಬಂಧಪಟ್ಟ ತೊಂದರೆಗಳು ಕಾಡಿಸುತ್ತದೆ. ನೀರು ಹೆಚ್ಚಾಗಿ ಕುಡಿಯಿರಿ ಹಾಗೂ ದೇಹಕ್ಕೆ ತಂಪಾಗುವಂತ ಆಹಾರ ಸೇವಿಸಿ. ಶನಿ ಈಗ ಪಂಚಮ ಸ್ಥಾನದಲ್ಲಿ ಇದ್ದಾನೆ. ಅದು ಕೊಂಚ ಹಿನ್ನಡೆ ಕೊಡುತ್ತದೆ. ಶನಿ ಮುಂದಿನ ದಿನಗಳಲ್ಲಿ ಆರನೇ ಮನೆಗೆ ಪ್ರವೇಶವಾದಾಗ ನಿಮಗೆ ಇನ್ನೂ ಹೆಚ್ಚಿನ ಶುಭಫಲಗಳು ಇವೆ. 7. ಮೀನ ರಾಶಿಯ ಮಾಸ ಭವಿಷ್ಯ. ನಿಮಗೂ ಕುಂಭರಾಶಿಗೂ ಅಂತ ವ್ಯತ್ಯಾಸ ಇಲ್ಲ. ನೀವು ಸಹ ಸಾಡೆಸಾತಿಯ ಪ್ರಭಾವದಲ್ಲಿ ಇದ್ದೀರಿ. ಖರ್ಚುಗಳು ಹೆಚ್ಚು ಹೆಚ್ಚು ಬರುತ್ತವೆ. ಸಂಪಾದನೆಯಾದ ಹಣ ಹೇಗೆ ಮಾಯವಾಗುತ್ತದೆ ಎಂಬುದೇ ತಿಳಿಯದಂತೆ ಹಣದ ಖರ್ಚು ಇರುತ್ತದೆ. ನಿಮ್ಮ ರಾಶಿಯಲ್ಲೇ ರಾಹು ಇದ್ದು ನಿಮ್ಮ ದೇಹಕ್ಕೆ ನಾನಾ ತರದ ಕಿರುಕುಳ ಕೊಡುತ್ತಾನೆ. 12ನೇ ಮನೆ ವ್ಯಯಸ್ಥಾನದಲ್ಲಿ ಶನಿ ಇದ್ದು ಖರ್ಚುಗಳನ್ನು ಹೆಚ್ಚಿಸುತ್ತಾನೆ. ಈ ರಾಶಿಯ ರಾಜಕೀಯ ನಾಯಕರೂ ಸಹ ಅನೇಕ ವ್ಯತಿರಿಕ್ತ ಬದಲಾವಣೆಗಳನ್ನು ಎದುರಿಸಬೇಕಾಗುತ್ತದೆ. ಏಳನೇ ಮನೆಯಲ್ಲಿ ಕೇತು ಇರುವುದು ಸಂಗಾತಿಯ ಅಭ್ಯುದಯಕ್ಕೆ ಒಳ್ಳೆಯದಲ್ಲ. ಗುರು ಈಗ ನಿಮಗೆ ಮೂರನೇ ಮನೆಗೆ ಪ್ರವೇಶ ಮಾಡುತ್ತಾನೆ. ಇದು ನಿಮಗೆ ಲಾಭವೂ ಇಲ್ಲ, ನಷ್ಟವೂ ಇಲ್ಲ. ಆದರೆ ಗುರುಬಲ ಇರುವುದಿಲ್ಲವಾದ್ದರಿಂದ ಏನಾದರೂ ಕಷ್ಟಕೋಟಲೆಗಳು ಎದುರಾದರೆ ಪರಿಹಾರ ಬೇಗ ಕಾಣುವುದಿಲ್ಲ. ಇದಕ್ಕಾಗಿ ನೀವು ಆರಾಧಿಸುವ ನಂಬುವ ಗುರುಗಳನ್ನು ಮೊರೆಹೋಗಿ ಗುರುಗಳ ಸೇವೆ ಮಾಡಿ, ದಾನಧರ್ಮ ಮಾಡಿ. ಯಾವುದಾರೂ ನೀವಂದುಕೊಂಡ ಕೆಲಸಗಳು ಗುರುಬಲ ಇಲ್ಲದೆ ಇರುವುದರಿಂದ ಬಹಳ ನಿಧಾನ ಗತಿಯಲ್ಲಿ ಮುಂದುವರೆಯುತ್ತದೆ. ಯಾವುದೇ ಸಂಗತಿಗಳಿಗೂ ನಿಧಾನಫಲ ನಿಮ್ಮ ವೇಗಕ್ಕೆ ತಕ್ಕಂತ ಕೆಲಸ ಆಗುವುದಿಲ್ಲ. ವಿದೇಶ ಪ್ರಯಾಣ ಬಯಸುವವರಿಗೆ ನಿಧಾನವಾಗುತ್ತದೆ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. ಎಲ್ಲರೂ ಭಕ್ತಿಯಿಂದ ಓಂ ಶ್ರೀ ಶನೇಶ್ವರ ನಮಃ ಅಂತ ಕಾಮೆಂಟ್ ಮಾಡಿ. ಧನ್ಯವಾದಗಳು.